ಅದೇ ಕಾರಟಗಿಯಲ್ಲಿ ಒಬ್ಬ ಲಿಂಗಾಯತ ಮಹಿಳೆಯನ್ನ, ಗಂಡನ್ನ, ಹುಡುಗಿನ ಹುಡುಗನ ಕೊಲೆ ಮಾಡಿದರು ಕಾರಟಗಿಯಲ್ಲಿ. ಕಿನ್ನಾಳದಲ್ಲಿ ಒಂದು ಮೊನ್ನೆ ಏನು ಒಂದು ಹದಿಮೂರು ತಿಂಗಳ ಹಿಂದ್ಗಡೆ ಈ ನಮ್ಮ ಮಡಿವಾಳ ಜ ಸಮಾಜದ ಒಂದು ಹುಡುಗಿ, ಆ ಹುಡುಗಿನ ಅಲ್ಲಿದ್ದಂಥ ಒಬ್ಬನ ಕೊಲೆ ಮಾಡಿದ. ಬರಗೂರಿನಲ್ಲಿ ದಾನಪ್ಪ ಎನ್ನೋ ಒಂದು ಹುಡುಗ ಆ ಕೊಲೆ ಆದ. ಮತ್ತು ಹುಡುಗಿ ತಂದೆ ತಾಯಿ ಅವನ ಮರಿ ಮನೆ ಕರೆಸಿ ಕೊಲೆ ಮಾಡಿದ್ರು. ಇದು ಒಂದು ಘಟನೆ. ಬಕ್ಕರಗೋಳದಲ್ಲಿ ರಾಘವೇಂದ್ರ ಅನ್ನಂಥ ಒಂದು ದಲಿತ ಹುಡುಗ, ದಲಿತ ಹುಡುಗನ್ನ ಅಲ್ಲಿ ಸರ್ಕಾರಿ ಭೂಮಿ ಬಡವರಿಗೆ ಹಂಚಬೇಕು ಮತ್ತು ಅಲ್ಲಿರ್ತಕ್ಕಂಥ ದಲಿತರಿಗೆ ಹಂಚ್ಬೇಕಂತಕ್ಕಂಥ ಒಂದು ಇಶ್ಯೂನ್ ತಗೊಂಡು ನೂರಾರು ಎಕರೆ ಸರ್ಕಾರಿ ಭೂಮಿನ ಸಾಗುವಳಿ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲರನ್ನ ಎದುರಾಕೊಂಡ ಅವನು ಕೊಲೆ ಆಯಿತು. ಹುಲಿ ಐದರಲ್ಲಿ ಏನು ಈ ಎಲ್ಲಾ ಲಿಂಗನ ಕೊಲೆ ಆಯಿತು. ಎಲ್ಲಾ ಲಿಂಗ ದಲಿತ ಅಲ್ಲ. ಆತನ ಕೊಲೆಗೆ ಕಾರಣ ಏನಂದ್ರೆ, ಎಲ್ಲಾ ಲಿಂಗ ಹುಲಿಹೈದರ್ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಮೀಡಿಯಾದವ್ರನ್ನ ಕರೆಸಿ ಮಾತಾಡಿ ಮಾಹಿತಿ ಹಕ್ಕಿನಡಿಯಲ್ಲಿ ಕೆಲವು ಡಾಕ್ಯುಮೆಂಟ್ ತಗೊಂಡು ಕಂಪ್ಲೇಂಟ್ ಮಾಡಿದ್ದ ಎಲ್ಲಾ ಲಿಂಗ. ಆತನ್ನ ಕೊಲೆ ಮಾಡಿ ರೈಲ್ವೆ ಒಳಗೆ ಹಾಕಿದ್ರು. ಇಲ್ಲೇನಿದಾರಲ್ಲ ಬಹುತೇಕ ದೌರ್ಜನ್ಯಕ್ಕೆ ಒಳಗಾಗಂಥವ್ರು ಏನಿದಾರಲ್ಲ ಆರ್ಥಿಕವಾಗಿ ಬಹಳ ದುರ್ಬಲರಿದ್ದಾರೆ. ಈ ಘಟನೆಯಿಂದ, ಮರುಕುಂಬಿ ಘಟನೆಯಿಂದ ಅಲ್ಲಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಅನ್ಯಾಯ ಆಗಿದೆ. ಆದರೆ ಅದರಿಂದ ರಾಜಕೀಯ ಲಾಭ ತಗೊಂತಾರಲ್ಲ, ಅವ್ರಿಗೆ ಲಾಭ ಆಗಿದೆ, ಅವ್ರಿಗೆ ಲಾಭ ಆಗಿದೆ. ಇಲ್ಲ ಏ ದಲಿತರೆಲ್ಲರೂ ಇದನ್ನು ವಿಜೃಂಭಿಸಿ ಬಿಡಬೇಕು, ಅದನ್ನು ವಿಜಯೋತ್ಸವ ಮಾಡಬೇಕು, ದಲಿತರಿಗೆಲ್ಲ ಗೆಲುವಾಗಿದೆ. ನೋ, ಅವ್ರಿಗೇನು ಜೀವ ಶಿಕ್ಷೆ ಆದ ತಕ್ಷಣ ದಲಿತರಿಗೇನು ಗೆಲುವಲ್ಲ. ಸ್ನೇಹಿತರೆ, ಮರುಕುಂಬಿ ದಲಿತರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಗ ಕಳೆದ ಇಪ್ಪತ್ತೊಂದನೇ ತಾರೀಕು ಒಂಬತ್ತೆಂಟು ಜನರನ್ನ ಇಲ್ಲಿನ ನ್ಯಾಯಾಧೀಶರು ತಮ್ಮ ವಶಕ್ಕೆ ತಗೊಂಡ್ರು. ಅದಾದ ನಂತರ ಎರಡು ದಿನ ನಂತರ ಅವರಿಗೆ ಒಂದು ಜೀವಾವಧಿ ಶಿಕ್ಷೆನ ಕೊಪ್ಪಳ ನ್ಯಾಯಾಧೀಶರು ಘೋಷಣೆ ಮಾಡಿದರು. ಅದು ಇವತ್ತು ರಾಜ್ಯಾದ್ಯಂತ ಒಂದು ಚರ್ಚೆಗೆ ಕಾರಣವಾಗಿದೆ ಈ ಘಟನೆ. ಈ ಘಟನೆಗೆ ಸಂಬಂಧಪಟ್ಟಂಗ ಒಬ್ಬರೊಬ್ಬರು ಒಂದೊಂದು ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ನೂರು ಜನ ಒಂದು ಜನಾಂಗದ ಮೇಲೆ ಒಂದು ಕೇರಿಗೆ ಮುತ್ತಿಗೆ ಹಾಕಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಗುಡಿಸಲಿಗೆ ಬೆಂಕಿ ಹಚ್ಚತಕ್ಕಂಥದ್ದು ಸಾಧ್ಯನೇ ಅಂತಕ್ಕಂಥದ್ದು. ಇದನ್ನು ನಾವು ಎರಡು ಭಾಗವಾಗಿ ನೋಡಬೇಕಾಗಿದೆ. ಸಹಜವಾಗಿ ಆ ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ನಾವು ನಿರ್ದಿಷ್ಟವಾಗಿ ನೋಡಬೇಕಾಗತ್ತೆ. ಮತ್ತು ಇನ್ನು ಇನ್ನೊಂದು ಭಾಗ ಅಂತಂದರೆ ಪ್ರತಿಯೊಂದು ಗ್ರಾಮದಲ್ಲಿ ಇಂಥ ಬೆಳವಣಿಗೆ ಇರ್ತದೆ ಅನ್ನೋಂಥದ್ದನ್ನು ಕೂಡ ನೋಡಬೇಕಾಗಿದೆ. ಒಟ್ಟಾರೆ ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಘಟನೆ ನಡೀತು. ಘಟನೆ ನಡೆದಕ್ಕಿಂತ ಮುಂಚೆ ಆ ಗ್ರಾಮದಲ್ಲಿ ಗಂಗಾಧರ ಸ್ವಾಮಿ ಅನ್ನಂಥವರು ಸವರ್ಣೀಯ ಜಾತಿಗೆ ಸೇರಿದಂಥವರು, ಅವರು ಎಡಪಂಥೀಯ ಸಂಘಟನೆಯಲ್ಲಿದ್ದಂಥವರು, ಮುಖ್ಯವಾಗಿ ಸಿ ಪಿ ಎಮ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸೀನಿಯರ್ ಕಾರ್ಯಕರ್ತರು.
ಅವರು ಒಂದು ಸಮಾಜವಾದದ ತತ್ವದ ಅಡಿಯಲ್ಲಿ ಗ್ರಾಮದಲ್ಲಿ ಅಸ್ಪೃಶ್ಯರಿಗೆ ಪ್ರವೇಶನ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿದರು. ಅದಾದ ನಂತರ ಗಂಗಾಧರ ಸ್ವಾಮಿಯವರು ಅಲ್ಲಿನ ಮೇಲ್ಜಾತಿ ಸವರ್ಣೀಯರ ಒಂದು ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಗಂಗಾಧರ ಸ್ವಾಮಿಯವರ ಮೇಲೆ ಈ ಘಟನೆ ನಡೆಯೋದಕ್ಕಿಂತ ಮುಂಚೆನೂ ಅವ್ರ ಮೇಲೆ ದೌರ್ಜನ್ಯ ಕೂಡ ಆಗಿದೆ. ಗಂಗಾಧರ ಸ್ವಾಮಿಯವರ ಮೇಲೆ ಅದನ್ನು ಸಹಿಸಿಕೊಂಡಿದ್ದಾರೆ ಕೂಡ. ಅಲ್ಲೇನು ಆ ಘಟನೆ ನಡೆದಂಥ ದಿನ ಸಿನಿಮಾ ನೋಡೋದಕ್ಕೆ ಹೋಗಿದ್ರು ಅಲ್ಲಿ ಇರ್ತಕ್ಕಂಥ ಯುವಕರು, ದಲಿತರ ಪರವಾಗಿದ್ದಂಥವ್ರು ಸವರ್ಣೀಯರ ಒಂದು ಯುವಕರಿಗೆ ದಾಳಿ ಮಾಡಿದರು. ಹಾಗಾಗಿ ಇದೇ ಮರಕುಂಬಿ ಗ್ರಾಮದ ದಲಿತರನ್ನೇ ಅವ್ರ ಮೇಲೆ ದೌರ್ಜನ್ಯ ಮಾಡಿಸಿದ್ದಾರೆ ಅಂತಕ್ಕಂಥ ಒಂದು ಸುಳ್ಳು ಒಂದು ಸುದ್ದಿ ಹರಡಿತು ಗ್ರಾಮದಲ್ಲಿ. ಅದು ಆ್ಯಕ್ಚುಲಿ ಇವತ್ತು ಗೊತ್ತಾಗಿದೆ. ಮತ್ತು ಮುಂದೆ ಈ ಹಿಂದೆನೇ ಅದು ವಾಸ್ತವ ಸ್ಥಿತಿ ಏನಂದರೆ ಆ ಗ್ರಾ ಆ ಗ್ರಾಮದ ದಲಿತರಿಗೂ ಮತ್ತು ಅಲ್ಲಿ ಸಿನಿಮಾ ಟಾಕೀಸ್ನಲ್ಲಿ ನಡೆದಿರ್ತಕ್ಕಂಥ ಘಟನೆಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋಂಥದ್ದು. ಆ ದಿನ ಸಂಜೆ ಐದು ಗಂಟೆ ಆಗಿರ್ಬೋದು, ಮೇಲ್ಜಾತಿ ಜನ ಅವ್ರು ಇವತ್ತು ಜೈಲಲ್ಲಿದ್ದಾರೆ, ಬಡವರಿದ್ದಾರ, ಕೂಲಿ ಮಾಡೋಂಥವ್ರಾಗಿದ್ದಾರೆ ಮತ್ತು ಅವರು ಯಾವುದೇ ಸ್ವಂತಾಗಿ ಯೋಚನೆ ಮಾಡ್ತಕ್ಕಂಥ ಜನ ಕೆಲವರು ಅಲ್ಲ ಅಂತ ಹೇಳಿಬಿಟ್ಟು ನನ್ನ ಭಾವನೆ. ಯಾಕಂದರೆ ಅವರು ಪ್ರವೋಕ್ ಆಗಿದ್ದಾರೆ ಅನ್ನೋಂಥದ್ದು. ಈ ಒಂದು ಘಟನೆ ಸಾಬೀತಾಗಿರ್ತಕ್ಕಂಥದ್ದು ಕಾರಣ ಏನಂತಂದರೆ, ಈ ಹಿಂದೆ ಆ ಘಟನೆ ನಡೆಯೋದಕ್ಕಿಂತ ಮುಂಚೆ ಸುಮಾರು ಘಟನೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಇಬ್ಬರು ಪೊಲೀಸರನ್ನು ಬಂದೋಬಸ್ತಿಗೆ ಹಾಕಿದ್ರು. ಆ ಪೊಲೀಸರು ಇಡಿಯಾಗಿ ಆ ಒಂದು ಸಾಮೂಹಿಕವಾಗಿ ಏನು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಚಿತ್ರಿಸ್ಕೊಂಡಿದ್ದಾರೆ ತಮ್ಮ ಮೊಬೈಲಲ್ಲಿ ಮತ್ತು ತಮ್ಮ ಕ್ಯಾಮರ್ನಲ್ಲಿ, ವಿಡಿಯೋ ವಿಡಿಯೋದ ಕ್ಯಾಮರಾದಲ್ಲಿ ಚಿತ್ರಿಸ್ಕೊಂಡಿದ್ದಾರೆ. ಅದು ಇವತ್ತು ಕೋರ್ಟ್ನಲ್ಲಿ ಒಂದು ದೊಡ್ಡ ಎವಿಡೆನ್ಸ್ ಆಗಿರ್ಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ಅವರಿಗೆ ಏನು ಇವತ್ತು ಜೀವಾವಧಿ ಶಿಕ್ಷೆ ಆಗಿದೆ. ಮುಂದೆ ಆ ಕೇಸು ಹೈಕೋರ್ಟ್ನಲ್ಲಿ ಬೇಲಾಗ್ಬೋದು, ಅವರು ಮತ್ತೆ ಮನೆಗೆ ಬರ್ಬೋದು, ಅದು ಒಂದು ಒಂದು ಸೈಡ್ ಬಿಡೋಣ. ಆದರೆ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಈ ಘಟನೆಗೂ ಮತ್ತು ಮತ್ತು ಹಿಂದೆ ನಡೆದಂಥ ಘಟನೆಗಳಿಗೆ ಏನು ಸಂಬಂಧ ಅನ್ನಂತ ನಾವು ನೋಡಿದರೆ, ನಮ್ಮ ಅಭಿಪ್ರಾಯ, ನಾವು ಆ ಒಂದು ತೀರ್ಪು ಆಗೋದಕ್ಕಿಂತ ಒಂದೆರಡು ತಿಂಗಳ ಹಿಂದೆನೆ ದೊಡ್ಡ ಒಂದು ಕ್ಯಾಂಪೇನ್ ಮಾಡಿದ್ವಿ ನಾವಿಲ್ಲಿ. ಇಲ್ಲಿರ್ತಕ್ಕಂಥ ಎಡಪಂಥೀಯರು, ದಲಿತ ಸಂಘಟನೆ, ಪ್ರಗತಿಪರ ಚಿಂತಕರು, ಬರಹಗಾರರು, ಎಲ್ಲ ಕೆಲವು ಪ್ರಗತಿಪರ ಮೀಡಿಯಾದವರು, ನಾವೇನೋ ಒಂದು ಕಾಲ್ಜಾತ್ ಹಮ್ಮಿಕೊಂಡಿದ್ವಿ ನಾವು. ಎಲ್ಲಿಂದ? ಕೊಪ್ಪಳಿಂದ ಸಂಗನಾಳಿಗೆ ಒಂದು ಕಾಲ್ಜಾತ್ ಹಮ್ಮಿಕೊಂಡಿದ್ವಿ ನಾವು. ಅಲ್ಲಿ ಆ ಸಂಗನಾಳದಲ್ಲಿ ಒಬ್ಬ ದಲಿತ ಯುವಕ ಕೊಲೆ ಆದ, ಮತ್ತು ಆ ಕೊಲೆಗೆ ಸಂಬಂಧಪಟ್ಟಂಗ ಅದು ಉದ್ದೇಶಪೂರ್ವಕವಾಗಿ ಅಲ್ಲ ಅಂದಾಗ ಕೂಡ ಒಬ್ಬ ದಲಿತ ಕೊಲೆ ಆಗಿರ್ತಾ ಆಗಿ ಆದನ ಅಂತಕ್ಕಂಥದ್ದು. ಅದಕ್ಕಿಂತ ಒಂದು ಸ್ವಲ್ಪ ದಿನ ನಂತರ ವಿಠಲಾಪುರದಲ್ಲಿ ಒಬ್ಬ ಮಹಿಳೆ ಒಬ್ಬ ಮಹಿಳೆ ಪ್ರೀತಿಸಿ ಮದುವೆ ಆಗಿರ್ತಕ್ಕಂಥದ್ದು. ಅಲ್ಲಿ ಒಂದು ಅಷ್ಟೇನು ಸವರ್ಣೀಯರೆಲ್ಲವರು ಒಂದು ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂಥ ಹುಡುಗ, ಮರಿಯಮ್ಮ ಅಂತಕ್ಕಂಥ ಹುಡುಗಿನ ಆತ ಪ್ರೀತಿಸಿ ಮದುವೆ ಆಗಿದ್ದ. ಆ ಹುಡುಗಿ ಆ ಮನೆಗೆ ಕರ್ಕೊಂಡು ಹೋಗಿದ್ರು. ಅತ್ತೆ ಮಾವ ಅವ್ರನ್ನ ಕಿರುಕುಳ ಕೊಟ್ಟು ಮತ್ತು ಏನು ವಿಷ ಕೊಟ್ಟು ಸಾಯಿಸಿದಾರೆ ಅಂತಕ್ಕಂಥದ್ದು ಒಂದು ವಾದ. ಇನ್ನೊಂದು ವಾದ ಏನಂತಂದರೆ ಆಯಮ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ ಅಂತಕ್ಕಂಥದ್ದು ಇನ್ನೊಂದು ವಾದ. ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತಿಗೆ ಕೂಡ ಉಳಿಗೆಮಾನಿಶಾಹಿ ವ್ಯವಸ್ಥೆ, ಪಾಳೆಗಾರಿಕೆ ಶಾಹಿ ವ್ಯವಸ್ಥೆ ಇನ್ನೂ ಕೂಡ ಭಾಳ ಭದ್ರವಾಗಿದೆ. ನಾವು ಇದನ್ನು ಸಡಿಲಗೊಳಿಸೋದಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ಆದರೆ ಇವತ್ತು ಕೇಂದ್ರದಲ್ಲೇನು ಬಿ ಜೆ ಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ನಂತರ, ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಮನುವಾದಿಗಳು ಮತ್ತೆ ಈ ಜಾತಿ ವ್ಯವಸ್ಥೆಯನ್ನು ಪುನರುತ್ಥಾನಗೊಳಿಸ್ತಾ ಇದ್ದಾರೆ ಅವರು. ಅಂದರೆ ಜಾತಿ ಮನಸ್ಸುಗಳಿಗೆ ಇನ್ನಷ್ಟು ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಜಾತಿವಾದಿಗಳಿಗೆ ಶಕ್ತಿನ ತುಂಬ್ತಾ ಇದ್ದಾರೆ. ಇವತ್ತು ಅಸ್ಪೃಶ್ಯತೆ ಅನ್ನೋಂಥದ್ದು ಏನು ಇವತ್ತು ಅದನ್ನು ಅಳಿಬೇಕಂತಕ್ಕಂಥ ಒಂದು ಪ್ರಯತ್ನ ಒಂದು ಕಡೆ ನಡೀತಿದೆ. ಅಸ್ಪೃಶ್ಯತೆ ಅದನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು ಅಥವಾ ಜಾತಿ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು ಅಥವಾ ಈ ಜಾತಿಯ ತಾರತಮ್ಯ ಒಂದು ರೀತಿಯಲ್ಲಿ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಕೂಡ ಹಿಂದುತ್ವ ಕೋಮುವಾದಿಗಳು ಮಾಡ್ತಾ ಇದ್ದಾರೆ. ಅದರ ಪ್ರೇರಣೆಯಾಗಿಂಥ ಘಟನೆಗಳು ನಡೀತಾ ಇದ್ದಾವೆ ಇವತ್ತು. ಎರಡು ಸಾವಿರದ ಹದಿನಾಲ್ಕರ ಘಟನೆ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಅದರ ಭಾಗವಾಗಿಯೇ ನಾವು ನೋಡಬೇಕು. ಇವತ್ತು ತೊಂಬತ್ತೆಂಟು ಜನ ಜೈಲಲ್ಲಿದ್ದಾರೆ, ಅವರಿಗೆ ಏನು ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅದ್ರ ಬಗ್ಗೆ ನಾವು ಬೇರೆ ಸಂದರ್ಭದಲ್ಲಿ ಬೇರೆ ನಾವು ಚರ್ಚೆ ಮಾಡ್ಬೋದು. ಅಲ್ಲಿ ಒಂದು ಜಾತಿಯವರಿಲ್ಲ, ಅಲ್ಲಿ ಲಿಂಗಾಯತರಿದ್ದಾರೆ, ಶೆಟ್ಟರಿದ್ದಾರೆ, ಮುಸಲ್ಮಾನರಿದ್ದಾರೆ, ಮಡಿವಾಳರಿದ್ದಾರೆ ಮತ್ತು ಇನ್ನೂ ಎರಡು ಮೂರು ಜಾತಿಯವರಿದ್ದಾರೆ. ಸೇಮ್ ನಮ್ಮ ಬೋವಿ ಜನಾಂಗದ ಒಂದು ಮೂರು ಕುಟುಂಬದವರು ಇದ್ದಾರೆ. ಅದರಲ್ಲಿ ಮೊನ್ನೆ ಒಬ್ಬರು ಬೋವಿ ಜನಾಂಗದವ್ರು ತೀರ್ಕೊಂಡ್ರಂತಕ್ಕಂಥದ್ದು. ಈಗೇನು ಜೈಲಲ್ಲಿ ಬಿದ್ದಿದ್ದಾರೆ ತೊಂಬತ್ತೆಂಟು ಜನ. ಸಂವಿಧಾನ ಏನು ಹೇಳ್ತಾ ಇದೆ, ಕಾನೂನು ಏನು ಹೇಳ್ತಾ ಇದೆ, ಆ ಜಾತಿ ಹುಟ್ಟಿಗೆ ಕಾರಣ ಏನು, ಜಾತಿಯ ಒಂದು ಸಂಘರ್ಷದಿಂದ ಯಾರು ಲಾಭ ತಗೊಂತ ಇದ್ದಾರಾ, ಇದು ಯಾವುದು ಅಲ್ಲಿರ್ತಕ್ಕಂಥ ತೊಂಬತ್ತೆಂಟು ಜನರಲ್ಲಿ ಬಹುತೇಕ ಜನರಿಗೆ ಅದರ ಅರಿವಿಲ್ಲ ಅಂತಕ್ಕಂಥ ನನ್ನ ಭಾವನೆ. ಅವ್ರಿಗೆ ಅರಿವಿಲ್ಲ. ಹಾಗಾಗಿ ಏನೊಂದು ಮರುಕುಂಬೆಯಲ್ಲಿ ನಡೆದಂಥ ಈ ಘಟನೆ ಏನಿದೆಯಲ್ಲ ಅದನ್ನು ನಾವು ಒಂದು ಸೀಮಿತವಾಗಿ ನೋಡೋಕ್ಕಾಗೋದಿಲ್ಲ, ಅದನ್ನು ಸಮಗ್ರವಾಗಿ ಎಲ್ಲ ರೀತಿಯಿಂದ ಒಂದು ವ್ಯಾಪಕವಾಗಿ ನೋಡಬೇಕಾಗ್ತದೆ. ಆ ಘಟನೆಗೆ ಈ ಒಂದು ರಾಜ್ಯ, ಈ ಒಂದು ಜಿಲ್ಲೆಯ ರಾಜಕಾರಣಿಗಳೇ ಅಷ್ಟೇ ಕಾರಣರಾಗಿದ್ದಾರೆ. ನಾವು ಮೊನ್ನೆ ಜಾಥಾದ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡಿದ್ವಿ. ಮುಖ್ಯವಾಗಿ ಪೊಲೀಸ್ ಆಡಳಿತ ಏನಿದೆ, ಪೊಲೀಸ್ ವ್ಯವಸ್ಥೆ ಏನಿದೆಯಲ್ಲ ಅದು ಇವತ್ತು ಈ ಒಂದು ಘಟನೆಗಳಿಗೆ, ದೌರ್ಜನ್ಯಗಳಿಗೆ, ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಅದರ ಒಂದು ಕರ್ತವ್ಯ ಅಲ್ಲ, ವೈಫಲ್ಯತೆ ಕಾರಣ ಆಗಿದೆ ಅಂತಕ್ಕಂಥದ್ದು ನಾವು ಆ ಸಂದರ್ಭದಲ್ಲಿ ಹೇಳಿದ್ ಇವತ್ತಿಗೆ ಕೂಡ ಹೇಳ್ತೀವಿ ನಾವು. ಅವರು ತಾವು ತಮ್ಮ ಕರ್ತವ್ಯ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಅವರು ಅಲ್ಲಿ ಯಾರು ದೌರ್ಜನ್ಯ ಮಾಡಿದಾರೋ ಅವರಿಗೆ ಶಿಕ್ಷೆಗೊಳಪಡಿಸ್ತಕ್ಕಂಥದ್ದು, ಅವರಿಗೆಲ್ಲ ಒಂದು ಎದುರಿಸ್ತಕ್ಕಂಥದ್ದು. ಇವತ್ತು ದೌರ್ಜನ್ಯ ಮಾಡಂಥ ಮನಸ್ಸುಗಳಿಗೆ ಒಂದು ಏನಂತಂದ್ರೆ ಅರಿವು ಪ್ರಜ್ಞೆ ಆದ್ರೂ ಇರಬೇಕು, ಭಯ ಆದ್ರೂ ಇರಬೇಕು. ಅರಿವು ಪ್ರಜ್ಞೆ ಕೊಡೋಕ್ಕಾಗಿಲ್ಲ ಅಂದ್ರೆ ಕನಿ ಕನಿಷ್ಠ ಕಾನೂನು ಭಯ ಇರಬೇಕು, ಪೊಲೀಸ್ ಸ್ಟೇಷನ್ ಭಯ ಇರಬೇಕು. ಹಾಗಾಗಿ ಇವತ್ತು ಕಾನೂನು ಭಯ ಇಲ್ಲ, ದೌರ್ಜನ್ಯ ಮಾಡೋರಿಗೆ ಕಾನೂನು ಭಯ ಇಲ್ಲ. ಯಾಕಂದ್ರೆ ಇವತ್ತು ಒಡೆದವರು ಕೂಡ ಒಡಿಸಿಕೊಂಡವ್ರ ಮೇಲೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು, ಕೇಸ್ ಕೌಂಟರ್ ಕೇಸ್ ಆಗಿರ್ತಕ್ಕಂಥ ಸಾಕಷ್ಟು ಬೆಳವಣಿಗೆಯಲ್ಲಿ, ಸಾಕಷ್ಟು ಘಟನೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಒಂದು ಘಟನೆಯಿಂದ ಹತ್ತು ಗಂಟೆ ನಡೆಯಲ್ಲ, ಒಂದೇ ಘಟನೆಯಿಂದಲೇ ನಾವು ಅದನ್ನು ಸರಿಯಾದ ರೀತಿಯಿಂದ ಪ್ರಭಾವವನ್ನು ಮಾಡಿ ಎಲ್ಲನೂ ನಾವು ಅವ್ರನ್ನ ಒಂದು ನಿಯಂತ್ರಣ ಮಾಡೋಕ್ಕೆ ಸಾಧ್ಯತೆ ಇದೆ. ಆದ್ರೆ ಪೊಲೀಸರು ಮಾಡೋದಿಲ್ಲ ಆತನ ಕೆಲಸ. ಅವರು ಯಾರು ಹೊಡೆದಿರ್ತಾರೆ ಅವ್ರ ಕಡೆಯಿಂದನೇ ಹಣ ತಗೊಂಡು ಒಡಿಸ್ಕೊಂಡವ್ರ ಮೇಲೆ ಕೌಂಟರ್ ಕೇಸ್ ಮಾಡಿ ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದು ಒಡೆಯವರಿಗೆ, ದೌರ್ಜನ್ಯ ಮಾಡೋರಿಗೆ, ಕೊಲೆ ಮಾಡೋರಿಗೆ ಅದು ಇನ್ನೊಂದು ಸ್ವಲ್ಪ ಪ್ರಚೋದನೆ ಕೊಟ್ಟಂಗೆ ಆಗ್ತಾ ಇದೆ. ಇದು ನಾವು ಸುಮಾರು ಕಡೆ ನೋಡ್ತಾ ಇದ್ದೀವಿ. ನಾವು ಹೊಸಳ್ಳಿ ಅನ್ನೋಂಥದ್ದು ಒಂದು ಇಲ್ಲೇ ಪಕ್ಕದಲ್ಲೇ ಒಂದು ಮೂರು ಕಿಲೋಮೀಟರ್ ಇದೆ, ಅಲ್ಲಿ ಕೇಸ್ ಕೌಂಟರ್ ಕೇಸ್ ಆಯಿತು.
ಯಾರು ದಲಿತರು ಒಡಿಸ್ಕೊಂಡಿದ್ರು ಮತ್ತು ಅವರು ಒಡಿಸ್ಕೊಂಡವ್ರ ಮೇಲೇ ಕಂಪ್ಲೇಂಟ್ ಆಯಿತು. ಹೌದ್ರಿ? ಮೈನಹಳ್ಳಿ ಅನ್ನಂಥದ್ದು ಕಳೆದ ಒಂದು ಐದು ವರ್ಷ ಹಿಂದ್ಗಡೆ ಮೈನಹಳ್ಳಿಯಲ್ಲಿ ಒಂದು ದಲಿತ ಯುವತಿಯನ್ನು ಸವರ್ಣೀಯರು ಆ ಎಮ್ಮನ ಎಳೆದು ಬಡಿದು ಅದೆಲ್ಲ ಮಾಡಿದರು. ಅವ್ರು ಕಂಪ್ಲೇಂಟ್ ಮಾಡಿದ್ರು ಬಂದು. ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಹುಡುಗಿ ತಂದೆ ತಾಯಿಗೇ ಕೌಂಟ್ರ್ ಕೇಸ್ ಮಾಡಿದರು. ಹಾಗಾಗಿ ಅಲ್ಲಿ ದೌರ್ಜನ್ಯ ಮಾಡಿದವ್ರಿಗೆ ಯಾವುದೇ ಭಯ ಕ್ರಿಯೇಟ್ ಆಗಲಿಲ್ಲ. ಪೊಲೀಸ್ ಭಯ ಇಲ್ಲ, ಸಂವಿಧಾನಾತ್ಮಕ ಭಯ ಇಲ್ಲ, ಸರ್ಕಾರದ ಭಯ ಇಲ್ಲ. ಹಾಗಾಗಿ ಕೇಸು ಕೌಂಟರ್ ಕೇಸ್ ಆಯಿತು, ಮತ್ತೆ ತಿರುಗಾಡ್ತಾ ಇದ್ದಾರೆ ಅವರು. ಹಾಗಾಗಿ ನಾವು ಇದನ್ನ ಎರಡು ಮೂರು ವರ್ಷದ ಹಿಂದ್ಗಡೆ ನಾವು ನೋಡಿದಾಗ ಬರಗೂರಿನಲ್ಲಿ ದಾನಪ್ಪ ಎನ್ನುವ ಒಂದು ಹುಡುಗ ಆ ಕೊಲೆ ಆದ. ಕಾರಣ ಏನಂತಂದರೆ ಆ ದಾನಪ್ಪ ಅನ್ನುವ ಹುಡುಗ ಅಲ್ಲಿ ಮೇಲ್ಜಾತಿ ಹುಡುಗಿ, ಅಂದರೆ ಮೇಲ್ಜಾತಿ ಅಂದರೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಹುಡುಗಿನ ಅವನು ಲವ್ ಮಾಡಿದ್ದ, ಅವನು ಮದುವೆ ಆಗೋದಕ್ಕೆ ತೀರ್ಮಾನ ಮಾಡಿದ್ದ ಮತ್ತು ಹುಡುಗಿ ತಂದೆ ತಾಯಿ ಅವನು ಮರಿ ಮನೆ ಕರೆಸಿ ಕೊಲೆ ಮಾಡಿದ್ರು. ಇದು ಒಂದು ಘಟನೆ. ಈವನ್ನು ಬರಗೂರು ಕೂಡ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಅದರ ಹಿಂದಿನ ವರ್ಷ ಕೊಕ್ಕರಗೋಳದಲ್ಲಿ ರಾಘವೇಂದ್ರ ಅನ್ನಂಥ ಒಂದು ದಲಿತ ಹುಡುಗ, ದಲಿತ ಹುಡುಗನ್ನ ಅಲ್ಲಿ ಸರ್ಕಾರಿ ಭೂಮಿ ಬಡವರಿಗೆ ಹಂಚಬೇಕು ಮತ್ತು ಅಲ್ಲಿರ್ತಕ್ಕಂಥ ದಲಿತರಿಗೆ ಹಂಚ್ಬೇಕಂತಕ್ಕಂಥ ಒಂದು ಇಶ್ಯೂನ್ ತಗೊಂಡು ತಾನೇನು ಒಂದು ಒಬ್ಬ ವಿದ್ಯಾರ್ಥಿ, ಎಮ್ ಎ ಓದಿದಂಥ ಬಿ ಎಡ್ ಓದಿದಂಥ ಒಬ್ಬ ವಿದ್ಯಾರ್ಥಿ, ಅವನು ಪ್ರಜ್ಞೆಯನ್ನು ತನ್ನ ಪ್ರಜ್ಞೆಯನ್ನು ಅಥವಾ ತನ್ನ ತಿಳುವಳಿಕೆನ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಗೌಡರಿಗೆ ಯಾರು ಅಲ್ಲಿ ನೂರಾರು ಎಕರೆ ಸಾಗ ಭೂಮಿ ಸರ್ಕಾರಿ ಭೂಮಿನ ಸಾಗುವಳಿ ಮಾಡ್ತಾ ಇದ್ದಾರ ಅವ್ರನ್ನೆಲ್ಲರನ್ನ ಎದುರಾಕೊಂಡ ಅವನು ಕೊಲೆ ಆಯಿತು. ಅದಕ್ಕೆ ಯಾವುದೇ ನ್ಯಾಯ ಸಿಗಲಿಲ್ಲ ಅವನಿಗೆ. ಅವ್ರ ಕೊಲೆ, ಅವ್ರ ಸಂಬಂಧಿಕರೇ ಕೊಲೆ ಮಾಡಿದಾರೆ ಅಂತೇಳಿ ಆ ಕೇಸನ್ನು ಮುಚ್ಚಾಕಿದ್ರು. ಈ ರೀತಿ ಸುಮಾರು ನಾವು ನೋಡ್ತಾ ಇದ್ದೀವಿ. ನಾವು ಹುಲಿಯ ಇದ್ರದಲ್ಲಿ ಏನು ಈ ಎಲ್ಲ ಲಿಂಗನ ಕೊಲೆ ಆಯಿತು. ಎಲ್ಲ ಲಿಂಗ ದಲಿತ ಅಲ್ಲ, ಎಲ್ಲ ಲಿಂಗ ದಲಿತ ಅಲ್ಲ. ಆತನ ಕೊಲೆಗೆ ಕಾರಣ ಏನಂದರೆ ಎಲ್ಲ ಲಿಂಗ ಹುಲಿಹೈದರ್ ಗ್ರಾಮ ಪಂಚಾಯತಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಮೀಡಿಯಾದವ್ರನ್ನ ಕರೆಸಿ ಮಾತಾಡಿ ಮಾಹಿತಿ ಹಕ್ಕಿನಡಿಯಲ್ಲಿ ಕೆಲವು ಡಾಕ್ಯುಮೆಂಟ್ ತಗೊಂಡು ಕಂಪ್ಲೇಂಟ್ ಮಾಡಿದ್ದ ಎಲ್ಲ ಲಿಂಗ. ಆತನ್ನ ಕೊಲೆ ಮಾಡಿ ರೈಲ್ವೆ ಒಳಗೆ ಹಾಕಿದ್ರು. ನಾವು ಅದನ್ನು ಇಶ್ಯೂನ ಕೈಗೆತ್ಕೊಂಡು ಪ್ರಗತಿಪರ ಸಂಘಟನೆಯವರೆಲ್ಲ ಹೋರಾಟ ಮಾಡಿದ ನಂತರ ಅದು ಆತ್ಮಹತ್ಯೆ ಅಂತೇಳಿ ಚಿತ್ರಿಸಿದ್ರು ಅವರು. ನಾವೆಲ್ಲ ಹೋರಾಟ ಮಾಡಿದ ಮೇಲೆ ಅದು ಒಂದು ಇಡೀ ರಾಜ್ಯದ ಒಂದು ಘಟನೆಯಾಗಿ ಮಾರ್ಪಟ್ಟಾಗ ಅವರಿಗೆ ಸುಮಾರು ಜನರಿಗೆ ಒಂಬತ್ತು ವರ್ಷ ಶಿಕ್ಷೆ ಆಯಿತು ಮತ್ತು ಜೈಲಲ್ಲಿ ಕೂಡ ಇದ್ದರು, ಅವ್ರು ಹೊರಗಡೆ ಬಂದರು. ಮತ್ತು ಅಲ್ಲಿ ದೌರ್ಜನ್ಯ ಮಾಡಿದವರು ಯಾರು, ಕೊಲೆ ಮಾಡಿದವರು ಯಾರು? ಇದೇ ಎಸ್ ಸಿ ದಲಿತರಲ್ಲಿ ಇರ್ತಕ್ಕಂಥ ಇನ್ನೊಂದು ಪಂಗಡ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ನಾವು ಕರಿತೀವಿ. ನಾವು ನೋಡ್ರಿ ಎಷ್ಟು ಇದೈತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಪಂಗಡದವರು ಅಲ್ಲಿ ಯಾರೋ ಒಬ್ಬ ಕುರುಬ ಜಾತಿಗೆ ಸೇರಿದಂಥ ಒಬ್ಬ ಎಲ್ಲ ಲಿಂಗನ ಕೊಲೆ ಮಾಡ್ತಾರೆ. ಅಂದರೆ ಇದು ಕಾರಣ ಏನಂತಂದರೆ ಇಲ್ಲಿರ್ತಕ್ಕಂಥ ಪಾಳೆಗಾರಿಕೆ ಉಳಿಗೆಮಾನಿಶಾಹಿ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಿದೆ. ಅದನ್ನು ಮತ್ತೆ ನೀರು ಹಾಕಿ ಗೊಬ್ಬರ ಹಾಕಿ ಅದಕ್ಕೆಲ್ಲ ಶಕ್ತಿ ತುಂಬ್ತಾ ಇದ್ದಾರಾ? ಅಥವಾ ಈ ಜಿಲ್ಲೆಯಲ್ಲಿ ಮಹಿಳೆಯರ ಕೊಲೆ, not only ದಲಿತರು, ಬೇರೆ ಬೇರೆ ಜಾತಿಯಲ್ಲಿದ್ದಂಥ ಮಹಿಳೆಯರನ್ನು ಕೂಡ ಕೊಲೆ ಮಾಡ್ತಾ ಇದ್ದಾರೆ. ಮಹಿಳೆಯರ ಕೊಲೆಗಳು ಕೂಡ ಆಗ್ತಾ ಇದ್ದಾವೆ. ಮಹಿಳೆಯರ ಕೊಲೆ ಕೇವಲ ದಲಿ ದಲಿತ ಮಹಿಳೆಯರಲ್ಲ, ಬೇರೆ ಬೇರೆ ಜಾತಿಯಲ್ಲಿ ಮೇಲ್ಜಾತಿ ಮಹಿಳೆಯರನ್ನು ಕೂಡ ಕೊಲೆ ಮಾಡ್ತಾ ಇದ್ದಾರೆ. ಅದೇ ಕಾರ್ಟಿಗೆಯಲ್ಲಿ ಒಬ್ಬ ಲಿಂಗಾಯತ ಮಹಿಳೆಯನ್ನ ಗಂಡನ್ನ ಹುಡುಗಿನ ಹುಡುಗನ ಕೊಲೆ ಮಾಡಿದರು ಕಾರ್ಟಿಗೆಯಲ್ಲಿ. ಅದೇ ಒಂದು ಹತ್ತು ವರ್ಷ ಆಗಿಲ್ಲ, ಹುಡುಗ ಹುಡುಗಿನ ಅವ್ರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಅಲ್ಲಿ ಬಾಗಲಕೋಟ್ಲಿಂದ ಇಲ್ಲಿ ಒಂದು ಜೀವನ ಮಾಡ್ತಾ ಇದ್ರು, ಇಲ್ಲಿ ಬಂದು ಕೊಲೆ ಮಾಡಿದ್ದಾರೆ ಅವ್ರನ್ನ. ಇದು ನಾವು ನೋಡ್ತಾ ಇದ್ದೀವಿ. ಕಿನ್ನಾಳದಲ್ಲಿ ಈಗ ಒಂದು ಮೊನ್ನೆ ಏನು ಒಂದು ಹದಿಮೂರು ತಿಂಗಳ ಹಿಂದ್ಗಡೆ ಈ ನಮ್ಮ ಮಡಿವಾಳ ಜ ಸಮಾಜದ ಒಂದು ಹುಡುಗಿ, ಆ ಹುಡುಗಿನ ಅಲ್ಲಿದ್ದಂಥ ಒಬ್ಬನ ಕೊಲೆ ಮಾಡಿದ, ಆ ಹುಡುಗಿನ ಕೊಲೆ ಮಾಡಿದ. ಇದೇನು ತೋರಿಸ್ಕೊಡ್ತದ? ಸಣ್ಣ ಹುಡುಗಿ, ಎಂಟನೇ ಕ್ಲಾಸ್, ಎಂಟನೇ ವಯಸ್ಸಿನ ಹುಡುಗಿ, ಒಂದು ಐದನೇ ಕ್ಲಾಸು ಅಥವಾ ಹದಿಮೂರು ವರ್ಷದ ಹುಡುಗಿ ಇರಬೇಕು ಅಥವಾ ಐದನೇ ಕ್ಲಾಸ್ ಓದ್ತಾ ಇದ್ದಾಳೆ, ಆ ಹುಡುಗಿನ ಕೂಡ ಕೊಲೆ ಮಾಡಿ. ಮಿಯಾಪುರದಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಮಿಯಾಪುರದಲ್ಲಿ ಕೂಡ, ಕುಷ್ಟಗಿ ತಾಲೂಕಿನ ಮಿಯಾಪುರದಲ್ಲಿ ಒಬ್ಬ ಮಗು ಆಡ್ತಾ ಆಡ್ತಾ ಗುಡಿಯಲ್ಲಿ ಹೋದಾಗ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕಿ. ಇದೇನು ತೋರಿಸ್ಕೊಡ್ತದ? ಸಮಾಜದಲ್ಲಿ ಅಂಬೇಡ್ಕರ್ ಏನು ಕನಸು ಕಂಡಿದ್ರು ಅವತ್ತು, ಪೆರಿಯಾರ್ ಏನು ಕನಸು ಕಂಡಿದ್ರು, ಬಸವಣ್ಣ ಏನು ಕನಸು ಕಂಡಿದ್ರು, ಅಥವಾ ಮಹಾತ್ಮ ಗಾಂಧಿ ಏನು ಕನಸು ಕಂಡಿದ್ರು, ಅಸ್ಪೃಶ್ಯತೆ ನಿರ್ಮೂಲ್ಯ ಆಗಬೇಕು, ಜಾತಿ ವ್ಯವಸ್ಥೆ ನಿರ್ಮೂಲ್ಯ ಆಗ್ಬೇಕಂತಕ್ಕಂಥದ್ದು ಏನಿದೆಯಲ್ಲ ಅದು ಆಗ್ತಾ ಇಲ್ಲ. ಮನುವಾದ ಶಕ್ತಿಗಳು ಇವತ್ತು ಅಧಿಕಾರದಲ್ಲಿದ್ದಾರೆ. ಅಧಿಕಾರ ಅಂತಂದ್ರೆ ಕೇವಲ ಕೇಂದ್ರ ಸ ಮತ್ತು ರಾಜ್ಯದಲ್ಲಿ ಅಧಿಕಾರ ಅಷ್ಟೇ ಅಲ್ಲ, ಜನರ ಮನಸ್ಸಿನಲ್ಲಿ ಅಧಿಕಾರ ಪಡ್ಕೊಂಡಿದ್ದಾರೆ ಅವರು, ಜನರ ಹೃದಯದಲ್ಲಿ ಅಧಿಕಾರ ಪಡ್ಕೊಂಡಿದ್ದಾರೆ, ಸಮಾಜದಲ್ಲಿ ಅಧಿಕಾರ ಪಡ್ಕೊಂಡಿದ್ದಾರೆ, ಜನರ ಮಿದುಳಿನಲ್ಲಿ ಅವರು ಅಧಿಕಾರ ಪಡ್ಕೊಂಡಿದ್ದಾರೆ. ಈ ಒಂದು ಈ ಮರುಕುಂಬಿ ಘಟನೆಗೆ ಸಂಬಂಧಪಟ್ಟಂಗ ಏನಿವತ್ತು ಮೀಡಿಯಾಗಳು ಒಂದೇನು ಬೇರೆ ಬೇರೆ ರೀತಿಯಿಂದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲ, ಆ ಒಂದು ತೊಂಬತ್ತೆಂಟು ಜನರ ಮನೆಯಲ್ಲಿ ಅವರು ಕುಟುಂಬದ ಗತಿ ಏನು, ಅಲ್ಲಿ ಮಕ್ಕಳ ಗತಿ ಏನು, ಮತ್ತು ಹೆಂಡತಿ ಗತಿಗಳೇನು, ಇದೆಲ್ಲ ನಾವು ಒಪ್ಪೋಣ, ನಾವು ಮನುಷ್ಯರೇ, ಅವ್ರ ಕಣ್ಣೀರು ಹಾಕೋವಾಗ ನಮಗೆ ದುಃಖ ಆಯ್ತು, ಇಲ್ಲಂತಲ್ಲ. ಆದರೆ ಈ ಒಂದು ತೀರ್ಪಿನಿಂದ ಇಡೀ ಜಿಲ್ಲೆಗೆ ಒಂದು ಸಂದೇಶ ಹೋಗ್ತದೆ. ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ರಾಜಕೀಯ ಶಕ್ತಿ ಇದೆ, ನಾನು ಅದನ್ನು ದಕ್ಷ ಅಂತಕ್ಕಂಥ ಒಂದು ಮನೋಭಾವ ಯಾರು ಎಲ್ಲೇ ಯಾರ ತಲೆ ಇರ್ತದೆ, ಅವ್ರ ಮೇಲ್ಜಾತಿಯರು ಇರ್ಬೋದು, ಕೆಳಜಾತಿಯರು ಇರ್ಬೋದು, ಅವ್ರಿಗೆ ಇದೊಂದು ಸಂದೇಶ. ಇಲ್ಲ, ಕಾಯ್ದೆ ನಮ್ಮನ್ನ ಶಿಕ್ಷೆಗೆ ಒಳಪಡಿಸ್ತದ, ಹಾಂ ನಾವು ಭಾಳ ನಾವು ಜಾಗೃತರಾಗಿರ್ಬೇಕು, ದೌರ್ಜನ್ಯ ಮಾಡಬಾರ್ದು, ಹಾಂ ನಾವೇನಿದ್ರು ಒಂದು ಏಜ್ ಯೋಚನೆ ಮಾಡಬೇಕು. ಈ ಒಂದು ಮರುಕುಂಬಿಯ ಈ ಒಂದು ತೀರ್ಪು ಏನಿದೆಯಲ್ಲ ಎಲ್ಲರನ್ನು ಯೋಚನೆ ಮಾಡೋದಕ್ಕೆ ತೊಡಗಿಸಿದೆ, ಎಲ್ಲರನ್ನು ಚಿಂತನೆ ಮಾಡಿಸೋದಕ್ಕೆ ತೊಡಗಿಸಿದೆ. ಅದರಲ್ಲಿ ಮುಖ್ಯವಾಗಿ ಈ ಮನುವಾದಿಗಳು ಪುರೋಹಿತಶಾಹಿಗಳನ್ನ ಅವರ ಒಂದು ಇದನ್ನು ಸೇಕ್ ಮಾಡಿದೆ, ಅವ್ರ ಬುನಾದಿ ಸೇಕಾಗಿದೆ ಅವರಿಗೆ. ಅವರೇನು ಶ್ರೇಣೀಕೃತ ಸಮಾಜ ಹಂಗೆ ಇದೆಯಲ್ಲ ಅದು ಹಂಗೆ ಇರಬೇಕು, ಅವ್ರು ಅಲ್ಲಿದ್ದವ್ರು ಅಲ್ಲೇ ಇರಬೇಕು, ಹಾಂ ಬ್ಯಾಕ್ವರ್ಡ್ಸ್ ಒಂದು ಕಡೆ ಇರಬೇಕು, ಮೈನಾರಿಟೀಸ್ ಒಂದು ಕಡೆ ಇರಬೇಕು, ದಲಿತರು ಒಂದು ಕಡೆ ಇರಬೇಕು, ದಲಿತರೊಳಗಡೆ ಉಪಪಂಗಡಗಳೇನಿದೆ ಅವೆಲ್ಲ ಬೇರೆ ಬೇರೆ ಇರಬೇಕು, ಬೊಮ್ಮನ್ನು ಏನಿದೆಯಲ್ಲ ಇವತ್ತು ಮತ್ತೆ ಏನು ಹಿಂದಿನ ಪುರೋಹಿತಶಾಹಿಯ ಒಂದು ಇದೇನಿತ್ತು ಅದನ್ನು ಅವರು ಮರುಸ್ಥಾಪನೆ ಮಾಡೋದಕ್ಕೆ ಹೊಂಟಿದ್ದಾರೆ. ನಿನ್ನೆ ಯಾರೊಬ್ಬ ಬುದ್ಧಿಜೀವಿಗಳು ಹೇಳಿದರು, ಹಿಂದೂ ಧರ್ಮದ ಸ್ಥಾಪನೆ ಅಂತಂದರೆ ಹಿಂದೂ ಧರ್ಮದ ಸ್ಥಾಪನೆ ಅಂತಂದರೆ ಮತ್ತೆ ಅವರು ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಈ ಒಂದು ಪಂಗಡಗಳನ್ನು ಮತ್ತೆ ಪುನರುತ್ಥಾನಗೊಳಿಸ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಹಿಂದೂ ಧರ್ಮನ ಸ್ಥಾಪನೆ ಮಾಡಮ್ಮ ಅಂತಿದ್ದಾರೆ ಹೊರತು ಅವರು ಅಖಂಡ ಅಖಂಡ ಹಿಂದುತ್ವವನ್ನು ಕಟ್ಟೋದು ಅವ್ರ ಉದ್ದೇಶ ಅಲ್ವೇ ಅಲ್ಲ. ಇವತ್ತು ನಾವು ಮೈನಹಳ್ಳಿದೇ ತಗೊಳ್ಳೋಣ, ನಾವು ಮೈನಹಳ್ಳಿದು ಮೈನಹಳ್ಳಿ ಘಟನೆ ಆದ ನಂತರ ಅಲ್ಲಿ ಹೊಲದಲ್ಲಿ ಕೆಲಸಗಳು ಬಂದಾದವರು ಕೂಲಿ ಕರೆಯುವಂಥ ಪರಿಸ್ಥಿತಿ ಇರಲಿಲ್ಲ. ಅದು ಸಾಮಾಜಿಕ ಬಹಿಷ್ಕರಣೆ, ಅದು ಸಾಮಾಜಿಕ ಬಹಿಷ್ಕರಣೆ. ಅದಕ್ಕೆ ಇವತ್ತು ಸರ್ಕಾರಕ್ಕೆ ನಾವೇನು ಒತ್ತಾಯ ಮಾಡ್ತಾ ಇದೀವಿ ಅಂದರೆ, ಎರಡೆರಡು ಎಕರೆ ಭೂಮಿ ಕೊಡ್ರಿ ದಲಿತರಿಗೆ, ಎರಡೆರಡು ಎಕರೆ ಭೂಮಿ ಕೊಡ್ರಿ, ಯಾರು ದುರ್ಬಲರಿದ್ರೆ ಅವ್ರಿಗೆ ಎರಡೆರಡು ಎಕರೆ ಭೂಮಿ ಕೊಡ್ರಿ ಅಂತಕ್ಕಂಥದ್ದು ನಮ್ಮ ಮುಖ್ಯ ಡಿಮ್ಯಾಂಡು. ಯಾಕಂದರೆ ಅವ್ರಿಗೊಂದಿಷ್ಟು ಭೂಮಿ ಇತ್ತಂದರೆ ಅವ್ರು ಸ್ವತಂತ್ರವಾಗಿ ನಿಲ್ತಾರೆ, ಅವರು ಸ್ವತಂತ್ರವಾಗಿ ನಿಲ್ತಾರೆ. ಇವತ್ತು ಯಾರೇ ಒಬ್ಬ ಕಂಪ್ಲೇಂಟ್ ಕೊಡ್ಬೇಕಂತಂದರೆ ಅವನು ಒಂದು ಹಳ್ಳಿಲಿಂದ ಇಲ್ಲಿಗೆ ಬರೋದಕ್ಕೆ ಹಣ ಇರೋದಿಲ್ಲ ಅವನ ಹತ್ರ, ಅಥವಾ ಅಲ್ಲಿ ಸಾಲ ತೊಗೊಂಡು ಬಂದರೆ ಮರುದಿನ ತೀರಿಸ್ತಂತಕ್ಕಂಥ ಒಂದು ಶಕ್ತಿ ಅವನ ಹತ್ರ ಇರೋದಿಲ್ಲ. ಅದೇ ಒಂದು ಎರಡು ಎಕರೆ ಭೂಮಿ ಇತ್ತಂದರೆ, ಉದ್ಯೋಗ ಇತ್ತಂದರೆ ಅವನಿಗೆ ಆ ಶಕ್ತಿ, ಆ ಮನೋಭಾವ ತನ್ನಷ್ಟಾನೇ ಡೆವಲಪ್ ಆಗ್ತದೆ. ಹಾಗಾಗಿ ಇಲ್ಲಿನ ಈ ಒಂದು ಆರ್ಥಿಕ ದೌರ್ಬಲ್ಯತೆಗಳು ಕಾರಣ ಇವಕ್ಕೆಲ್ಲ. ಇಲ್ಲೇನಿದಾರಲ್ಲ ಬಹುತೇಕ ದೌರ್ಜನ್ಯಕ್ಕೆ ಒಳಗಾಗಂಥವ್ರು ಏನಿದಾರಲ್ಲ ಆರ್ಥಿಕವಾಗಿ ಭಾಳ ದುರ್ಬಲರಿದ್ದಾರೆ. ಹಾಗಾಗಿ ಈ ಮರುಕುಂಬೆ ಘಟನೆಗೆ ಸಂಬಂಧಪಟ್ಟಂಗ ಒಳಗಿದ್ದವರಿಗೆ ನಮಗೆ ಮರುಕ ಇದೆ, ಇಲ್ಲ ಅಂತಲ್ಲ, ಅವ್ರ ಬಗ್ಗೆ ನಮಗೆ ಮರುಕ ಇದೆ. ಹಾಗಾಗಿ ನಾವು ಒಂದು ಯೋಚನೆ ಮಾಡಿದ್ದೀವಿ, ಎಲ್ಲ ಪ್ರಗತಿಪರರು ಗ್ರಾಮಕ್ಕೆ ಹೋಗಿ ಒಂದು ಸೌಹಾರ್ದತ ಸಂದೇಶ ತಗೊಂಡೋಗಿ ಸೌಹಾರ್ದತ ಒಂದು ಭೇಟಿ ಕೊಡಬೇಕು, ಅಲ್ಲಿ ಎರಡೂ ಜಾತಿಯವ್ರ ಮಧ್ಯೆ ಒಂದು ಸೌಹಾರ್ದತೆಯನ್ನು ಕಾಪಾಡೋದಕ್ಕೆ ಒಂದು ಪ್ಲಾನ್ ಮಾಡ್ಬೇಕನ್ನಂಥದ್ದು ಅಥವಾ ಅದು ಒಂದು ಕಾರ್ಯಕ್ರಮಗಳು ಹಾಕಬೇಕಂತಕ್ಕಂಥ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಘಟನೆಯಿಂದ, ಮರುಕುಂಬಿ ಘಟನೆಯಿಂದ ಅಲ್ಲಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಅನ್ಯಾಯ ಆಗಿದೆ. ಆದರೆ ಅದರಿಂದ ರಾಜಕೀಯ ಲಾಭ ತಗೊಂತಾರಲ್ಲ, ಅವ್ರಿಗೆ ಲಾಭ ಆಗಿದೆ, ಅದು ಅವ್ರಿಗೆ ಲಾಭ ಆಗಿದೆ. ಇಲ್ಲ ಏ ದಲಿತರೆಲ್ಲರೂ ಇದನ್ನು ವಿಜೃಂಭಿಸಿಬಿಡ್ಬೇಕು, ಅದನ್ನು ವಿಜಯೋತ್ಸವ ಮಾಡಬೇಕು, ದಲಿತರಿಗೆಲ್ಲ ಗೆಲುವಾಗಿದೆ. ನೋ, ಅವ್ರಿಗೇನು ಜೀವ ಶಿಕ್ಷೆ ಆದ ತಕ್ಷಣ ದಲಿತರಿಗೇನು ಗೆಲುವಲ್ಲ. ಯಾರು ಜೈಲಲ್ಲಿದ್ದಾರ ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ಇಲ್ಲ ನೀವು ತಪ್ಪು ಮಾಡಿದಿರಿ, ನೀವು ಮನಸ್ಸನ್ನು ಬದಲಾಯಿಸ್ಕೊಳ್ರಿ. ಅಥವಾ ಇವತ್ತೇ ನನಗೆ ಅಲ್ಲಿರ್ತಕ್ಕಂಥ ಒಬ್ಬ ಕಾರ್ಯಕರ್ತರು ಹೇಳಿದರು, ಇಲ್ಲ ಅವರೆಲ್ಲ ಜೈಲಿಗೆ ಹೋದಂಥವ್ರು ಮನೆಯಲ್ಲಿದ್ದಂಥ ಹೆಣ್ಮಕ್ಳು ನಮ್ಮವರು ಅಂಗಡಿಗೆ ಹೋದ್ರೆ ಬೈತಾ ಇದ್ದಾರಾ, ರಸ್ತೆಯಲ್ಲಿ ಹೋದ್ರೆ ಬೈತಾ ಇದ್ದಾರಾ ಅಂತ ಮನಸ್ಥಿತಿಗಳು ಇದ್ದಾವೆ ಇವತ್ತು. ಅಂತ ಮನಸ್ಥಿತಿಗಳು ಇದ್ದಾವ. ಆ ಮನಸ್ಥಿತಿ ಇರಲಾರ್ದಂಗೆ ಮಾಡ್ಬೇಕಂತಂದರೆ ನಾವು ಅವರಿಗೆ ಒಳ್ಳೆಯ ವಿಷಯ ತುಂಬಬೇಕು, ಕಾನೂನು, ಸಂವಿಧಾನ, ಸಮಾನತೆಗೆ ಸಂಬಂಧಪಟ್ಟಂಗ. ಹಾಂ, ಆಮೇಲೆ ನೀವೆಲ್ಲರೂ ಸೌಹಾರ್ದತೆಯಿಂದ ಇರಬೇಕು. ಜೈಲಿಗೆ ಹೋದವರು ಬಡವರು, ದೌರ್ಜನ್ಯಕ್ಕೊಳಗಾದವರು ಬಡವರು, ದೌರ್ಜನ್ಯ ಮಾಡಿದವರು ಬಡವರು ಅನ್ನಂಥ ಒಂದು ಈ ಒಂದು ಮನೋಭಾವವನ್ನು ತುಂಬಬೇಕು. ಈಗ ಉದಾಹರಣೆಗೆ ನಾವು ಮರುಕುಂಬೆ ಘಟನೆ ತಗೊಂಡ್ರೆ ಅಲ್ಲಿ ಪ್ರಾರಂಭ ಆಗಿರೋದು ಹೋಟೆಲ್ಲು ಮತ್ತು ಈ ಏನು ಕಟಿಂಗ್ ಶಾಪಿಗೆ ಸಂಬಂಧಪಟ್ಟಂಗೆ ಶುರುವಾಯಿತು. ಆದರೆ ಇವತ್ತು ಯಾವುದೇ ಗ್ರಾಮದಲ್ಲಿ ಹೋಗ್ರಿ, ಸ್ಪರ್ಶ ಜಾತಿಗೆ ಕಟಿಂಗ್ ಮಾಡ್ತಾರ ಮತ್ತು ಹೋಟೆಲ್ದಾಗೂ ಪ್ರವೇಶ ಇದೆ, ಅಸ್ಪೃಶ್ಯರಿಗೆ ಮಾತ್ರ ಅವಕಾಶ ಇಲ್ಲ. ಈ ದಲಿತರಲ್ಲಿ ಈಗೇನು ಐದು ಜನ ಅವರಿಗೆ ಸಾಮಾನ್ಯ ಐದು ವರ್ಷ ಶಿಕ್ಷೆ ಮತ್ತು ದಂಡ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾಯ್ತಂದರೆ ಅವ್ರಿಗೆ ಕನ್ಸೆಷನು ಕೋರ್ಟು ಮತ್ತು ನ್ಯಾಯಾಂಗ ವ್ಯವಸ್ಥೆ ಕನ್ಸೆಷನ್ ಅನ್ನೋಂಥದ್ದು ನಮಗೆ ಗೊತ್ತಾಗ್ತದೆ. ಆದರೆ ಪ್ರಾಕ್ಟಿಕಲ್ಲಿ ಅವ್ರು ಯಾಕೆ ಅವ್ರ ಜೊತೆಗೆ ಸೇರ್ಕೊಂತಾರೆ ಅಂದರೆ ಇಲ್ಲಿ ಇಲ್ಲಿ ಎರಡು ಕಾರಣಗಳಿರ್ತಾವೆ. ಒಂದು, ಅವರು ಹೋಟೆಲ್ದ ಒಳಗಡೆ ಇರ್ತಾರೆ, ಅವರು ಹಾಂ ಸ್ಪರ್ಶ ಜಾತಿಗೆ ಜಾತಿಗಳ ಜೊತೆಗೆ ಅವ್ರ ಸಂಬಂಧಗಳಿರ್ತಾವ, ಹೋಟೆಲ್ದಲ್ಲಿ ಹೋಗ್ತಾರ, ಆಮೇಲೆ ಕಟಿಂಗ್ ಶಾಪ್ನಲ್ಲಿ ಹೋಗ್ತಾರ, ಅಸ್ಪೃಶ್ಯರಿಗೆ ಮಾತ್ರ ಅದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಆ ಗುಂಪಿನ ಜೊತೆಗೆ ಸೇರ್ತಾರೆ. ಅದಕ್ಕೆ ಇನ್ನೊಂದು ಕಾರಣ ಏನಂತಂದರೆ ಅಲ್ಲಿದ್ದಂಥ ಈ ದಲಿತರಲ್ಲಿ ಸ್ಪರ್ಶ ಜಾತಿಯವರು ಬೋವಿಯವರು ಇರ್ಬೋದು ಅಥವಾ ಲಂಬಾಣಿಸ್ ಇರ್ಬೋದು, ಕೊರವ ಇರ್ಬೋದು, ಕೊರವ ಮತ್ತು ಬೇರೆ ಬೇರೆ ಜಾತಿ ಭಜಂತ್ರಿ ಇವರಲ್ಲಿ ಇರ್ಬೋದು. ಇದಕ್ಕೆ ಎರಡು ಕಾರಣ ಇದ್ದಾವೆ. ಇನ್ನೊಂದು ಕಾರಣ ಏನಂದರೆ ಬಲಿಷ್ಠವಾಗಿರ್ತಕ್ಕಂಥ ಒಂದು ಸಮೂಹ ಏನಿರ್ತದಲ್ಲ ಆ ಕಡೆನೇ ಅವ್ರು ಇರಬೇಕಾಗತ್ತೆ. ಇವರು ಅಲ್ಪಸಂಖ್ಯಾತರಾಗಿರ್ತಾರೆ, ಅಲ್ಪ ಇಲ್ಲ ಅಸ್ಪೃಶ್ಯರು ಅಲ್ಪಸಂಖ್ಯಾತರಾಗಿರ್ತಾರೆ, ದುರ್ಬಲರಾಗಿರ್ತಾರೆ. ಇವ್ರ ಕಡೆಗೆ ಅವ್ರು ಹೋದರೆ ಅವ್ರಿಗೆ ಯಾವುದೇ ಸಾಮಾಜಿಕ ಸ್ಥಾನಮಾನ ಸಿಗೋದಿಲ್ಲ, ರಾಜಕೀಯ ಸ್ಥಾನಮಾನ ಸಿಗೋದಿಲ್ಲ. ಹಾಗಾಗಿ ಬಹುಸಂಖ್ಯಾತರ ಪರವಾಗಿ ಬಲಿಷ್ಠ ಪ ಜೊತೆಗೆ ನಾವು ಇರ್ ಇರಬೇಕಾಗತ್ತೆ. ಹಾಗಾಗಿ ಮರುಕುಂಬಿಯಲ್ಲಿ ಈ ಎರಡು ದೃಷ್ಟಿಯಿಂದ ಅವ್ರ ಪರವಾಗಿದ್ದಾರೆ. ಒಂದು, ಸ್ಪರ್ಶ ಜಾತಿಯವರು ಅವರಾಗಿರೋದ್ರಿಂದ ಸವರ್ಣೀಯರ ಜೊತೆಗಿದ್ದಾರೆ. ಇನ್ನೊಂದೇನೆಂದರೆ ಅವ್ರ ಜೊತೆಗೆ ಹೋದರೆ ರಾಜಕೀಯ ಸ್ಥಾನಮಾನ, ಸಾಮಾಜಿಕ ಸ್ಥಾನಮಾನ ಸಿಗ್ತದ ಮತ್ತು ನಾವು ಕೌಟುಂಬಿಕವಾಗಿ ನಾವು ಸುರಕ್ಷಿತವಾಗಿರ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಸವರ್ಣೀಯರ ಜೊತೆಗೆ ಹೋಗಿದ್ದಾರೆ ಅವರು. ಸವರ್ಣೀಯರ ಜೊತೆಗೆ ಹೋಗಿ ಅವ್ರು ಈ ಒಂದು ಇದಾಗಿದ್ದಾರೆ. ಮತ್ತು ಅಲ್ಲಿ ಪೊಲೀಸರೇನಿದ್ರು ವಿಡಿಯೋ ಮಾಡ್ಕೊಂಡು ಅವ್ರನ್ನ ಇವರು ಕೂಡ ಇದ್ರ ಅಂತ ಹೇಳ್ಬಿಟ್ಟು ಒಂದು ಸಾಕ್ಷಿನ ಒದಗಿಸಿದ್ದಾರೆ. ಇದು ಒಂದು. ಜೊತೆಗೆ ಈ ಮರ್ಯಾದೆ ಹತ್ಯೆಗಳು ಏನಂತದನ್ನ ನಾವು ಕರಿತೀವಲ್ಲ, ಕೊಪ್ಪಳದಲ್ಲಿ ಭಾಳಷ್ಟು ತುಂಬ ನಡೀತಾ ಇದ್ದಾವೆ, ಬೇರೆ ಬೇರೆ ಕಡೆ ನಡೀತಾ ಇದ್ದಾವ. ಮೈಸೂರಿನಲ್ಲಿ ಒಂದು ಏನು ನಾವು ಸಾಂಸ್ಕೃತಿಕ ರಾ ಏನದು ಒಂದು ಜಿಲ್ಲೆ ಅಂತ ನಾವು ಕರಿತೀವಿ, ಮೈಸೂರನ್ನ ಪ್ರಜ್ಞಾವಂತರ ಜಿಲ್ಲೆ ಅಂತ ನಾವು ಕರಿತೀವಿ. ಅಲ್ಲಿ ಕೂಡ ನಂಜನಗೂಡು ಬೇರೆ ಬೇರೆ ಕಡೆಗೇನು ಮರ್ಯಾದೆ ಹತ್ಯೆಗಳು ನಡೀತಾವೆ, ರಾಜ್ಯದಲ್ಲಿ ನಡೀತಾವೆ, ಇಲ್ಲಿ ಕೂಡ ನಡೀತಾ ಇದ್ದಾವೆ. ಅದಕ್ಕೆ ಈ ಮರ್ಯಾದೆ ಹತ್ಯೆ, ಅಸ್ಪೃಶ್ಯತೆ, ಜಾತಿದ ದೌರ್ಜನ್ಯ, ಮಹಿಳೆಯರ ಕೊಲೆ, ಅತ್ಯಾಚಾರಗಳು, ಸಾಮೂಹಿಕ ಅತ್ಯಾಚಾರಗಳು, ಇವಕ್ಕೆಲ್ಲ ಕಾರಣ ಏನಂತಂದರೆ ಇಲ್ಲಿನ ಪುರೋಹಿತಿಶಾಹಿಯ ಆಡಳಿತ ವ್ಯವಸ್ಥೆ, ಮಾನಸ ವ್ಯವಸ್ಥೆ ಮೇಲೇ ಅಧಿಕಾರ ಕಟ್ಟಲ್ಪಟ್ಟಿದೆ. ಇವತ್ತೇ ನಾವು ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ಎಮ್ ಎಲ್ ಎಗಳು ನೋಡ್ರಿ, B J P M L ಎಗಳು ನೋಡ್ರಿ, ಅಥವಾ J J D S M L ಎಗಳು ನೋಡ್ರಿ, ಅವ್ರು ಯಾರು ಉಳಿಗೆ ಮಾನ್ಯಶಾಹಿಯ ಮನಸ್ಸಿನಿಂದ ಹೊರಗಡೆ ಇಲ್ಲ. ಅವರು ಉಳಿಗೆ ಮಾನ್ಯಶಾಹಿಯ ಒಂದು ತತ್ವದ ಎದ್ರ ಮೇಲೆ ಅವ್ರು ಅಧಿಕಾರ ಮಾಡ್ತಾ ಇದ್ದಾರೆ. ನಾವು ಅನ್ ಅನ್ಬೋದು ನಾವು ಅವ್ರನ್ನ, ಹೌದ್ರಿ, ಹೇ ಅವರೆಲ್ಲ ಬ್ಯಾಕ್ವರ್ಡ್ಸ್ ಅಲ್ರಿ, ನೋ, ಅವರು ಉಳಿಗೆ ಮಾನ್ಯಶಾಹಿಯ ಪಾಳೆಗಾರಿಕೆಯ ಒಂದು ತತ್ವದ ಅಡಿಯಲ್ಲೇ ಅವರು ಇವತ್ತು ಅಧಿಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಸಮಾಜ ಕೂಡ ಅದು ಇನ್ನೂ ಹಂಗೆ ಗಟ್ಟಿಗೊಳ್ತಾ ಇದೆ. ಎಲ್ಲೋ ಕೆಲವರು ಒಬ್ಬರು ಇರ್ತಾರೆ, ಬಿ ಆರ್ ಪಾಟೀಲ್ರಂಥವ್ರು, ಬಿ ಆರ್ ಪಾಟೀಲ್ರಂಥವ್ರು ಇರ್ತಾರೆ, ಹೌದ್ರಿ, ಬಸವಣ್ಣನ ಅನುಯಾಯಿಗಳಾಗಿರ್ತಾರೆ. ಅವರು ಅಲ್ಲಿ ಒಂದು ರೀತಿಯಲ್ಲಿ ಅವರು ಮುನ್ನೆಲೆ ಬರಲಾರ್ದು ಹಿನ್ನೆಲೆಯಲ್ಲೇ ಉಳಿತಾರೆ. ಅವರು ಯಾವ ಕಾರಣಕ್ಕೂ ಅವ್ರು ಮುಂದಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕೊಪ್ಪಳದಲ್ಲಿ ಕೂಡ ಬಿ ಆರ್ ಪಾಟೀಲ್ರಂತ ನಾವು ಇಲ್ಲಿ ನೋಡೋಕ್ಕಾಗಲ್ಲ ನಾವು. ಆದರೆ ಒಂದು ನಮಗೆ ಚಾಲೆಂಜ್ ಏನಂತಂದರೆ, ಬಹುತೇಕ ದಲಿತರ ಮಿದುಳಲ್ಲಿ ಕೂಡ, ದಲಿತರ ಯುವಕರ ಮಿದುಳಲ್ಲಿ ಅವ್ರು ಜಾಗ ಪಡ್ಕೊಂಡಿರೋದ್ರಿಂದ ನಮ್ಮಂಥ ಒಂದು ಜಾತ್ಯತೀತ ಮನಸ್ಸುಗಳು ಅಥವಾ ಜಾತ್ಯತೀತ ಒಂದು ಸಮಾಜನ ಕಟ್ಟಬೇಕು, ಜಾತ್ಯತೀತ ಒಂದು ದೇಶನ ಕಟ್ಟಬೇಕು, ಸಂವಿಧಾನಾತ್ಮಕ ದೇಶನ ಕಟ್ಟಬೇಕು, ಸಮಾಜ ಸಮಾಜವಾದದ ತತ್ವದಡಿಯಲ್ಲಿ ದೇಶ ಕಟ್ಟಬೇಕನ್ನಂಥ ಸಂಘಟನೆಗಳಿಗೆ ಮತ್ತು ಶಕ್ತಿಗಳಿಗೆ ಸ್ವಲ್ಪ ತೊಂದರೆನೇ ಇದೆ. ಹಾಗಾಗಿ ಆದರೂ ಕೂಡ ಇಡೀ ಒಂದು ಇತಿಹಾಸ ನಮಗೆ ಪಾಠ ಹೇಳ್ತಾ ಇದೆ. ಯಾವಾಗಲೂ ಹಸಿವು, ಬಡತನ, ನಿರುದ್ಯೋಗಿ ಸಮಸ್ಯೆಗಳ ಮುಂದೆ ದೇವರು, ಧರ್ಮ, ಭಾವನಾತ್ಮಕ ಒಂದು ತತ್ವಗಳು ನಿಲ್ಲೋದಿಲ್ಲ, ಅವೆಲ್ಲ ಒಡೆದು ಹೋಗ್ತಾವಂತಕ್ಕಂಥ ನಂಬಿಕೆ ಆಧಾರದ ಮೇಲೆ ಹೋಗ್ತಾ ಇದ್ದೀವಿ. ಹಾಗಾಗಿ ಮರುಕುಂಬೆ ಘಟನೆ ಏನಿದೆಯಲ್ಲ, ಇದು ಮತ್ತೆ ಮರುಕಳಿಸಬಾರ್ದು. ಮತ್ತು ತೊಂಬತ್ತೆಂಟು ಜನ ಏನಲ್ಲಿ ಇವತ್ತು ಜೈಲಲ್ಲಿದ್ದಾರ, ಅವ್ರು ಹೊರಗಡೆ ಬಂದು ಮತ್ತೆ ಅವ್ರ ಮನಸ್ಸು ಪರಿವರ್ತನೆ ಆಗಬೇಕು. ಇಲ್ಲ ನಾವು ತಪ್ಪು ಮಾಡಿದ್ವಿ, ಉಳಿದವ್ರು ಯಾರು ನೀವು ತಪ್ಪು ಮಾಡಬೇಡ್ರಿ, ಅಲ್ಲಿದ್ದಂಥವ್ರು ಅವರೇ ನಮ್ಮ ಮಿತ್ರರು ಅಥವಾ ನಮ್ಮ ಸಹಭಾಗಿಗಳು, ನಾವೆಲ್ಲ ಹೊಲದಲ್ಲೇ ಕೆಲಸ ಮಾಡಿ ಒಟ್ಟಿಗೆ ಊಟ ಮಾಡೋರು, ಬುತ್ತಿಯನ್ನೇ ಹಂಚ್ಕೊಂಡು ಊಟ ಮಾಡೋರು ಅಂತಕ್ಕಂಥ ಒಂದು ಸೌಹಾರ್ದತ ಮನೋಭಾವ ಬೆಳೆಯೋದಕ್ಕೆ ಈ ಒಂದು ಘಟನೆ ಕಾರಣ ಆಗಬೇಕು. ಮತ್ತು ಈ ಘಟನೆ ರಾಜಕೀಯಕ್ಕೆ ಬಳಕೆ ಆಗಬಾರ್ದು ಮತ್ತು ಅವ್ರನ್ನ ಪ್ರಯೋಗ ಮಾಡ್ತಕ್ಕಂಥದಕ್ಕೂ ಯಾರು ಅವಕಾಶ ಕೊಡಬಾರ್ದು, ಅಕಸ್ಮಾತ್ ಅವರು ಕೂಡ ಪ್ರಯೋಗ ಆಗಬಾರ್ದು ಮತ್ತು ಇದನ್ನು ರಾಜಕೀಯ ದುರುದ್ದೇಶಕ್ಕೆ ಬಳಕೆ ಬಳಕೆ ಆಗಬಾರ್ದು ಅಂತಕ್ಕಂಥ ನಮ್ಮ ಒಂದು ಕರ್ನಾಟಕ ರೈತ ಸಂಘದ ಒಂದು ಅದರ ರಾಜ್ಯಾಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಮತ್ತು ದಲಿತ ಸಂಘಟನೆಯ ಮತ್ತು ಇಲ್ಲಿರ್ತಕ್ಕಂಥ ಪ್ರಗತಿಪರ ಸಂಘಟನೆಯ, ಎಡಪಂಥೀಯ ಸಂಘಟನೆಯ ಒಂದು ಅದರ ಒಂದು ಒಬ್ಬ ಸದಸ್ಯನಾಗಿ, ಅವನ ಒಕ್ಕೂಟ ಸದಸ್ಯನಾಗಿ ನನ್ನ ಅಭಿಪ್ರಾಯಗಳು ಹಂಚ್ಕೊಂತ ಇದ್ದೀನಿ. ನಮಸ್ಕಾರ.